ಒಡಲಲ್ಲಿ. ನನ್ನ ಗೋತ್ರ ಜಂಬೂದ್ವೀಪದ ಒಡಲಲ್ಲಿ. ಪವಿತ್ರ ಕಳಂಕಿತ ನಾನು. ಅವರ ನಾಲಿಗೆಯ ಮೇಲೆ ನನ್ನ ಪಾದಗಳನ್ನು ಊರುತ್ತೇನೆ, ಏಕೆಂದರೆ ನಾನು ಪಾದಕಮಲದಲ್ಲಿ ಹುಟ್ಟಿದವನು ಅಥವಾ ಪಾದುಕೆಗಳ ಜನಕ ಮತ್ತು ಹೀಗೆ ಹೇಳದಿದ್ದರೆ ನನ್ನ ಸತ್ಯಕ್ಕೆ ಎದೆಗೊಡಲಿಲ್ಲ ಎಂದು ನೀವು. ಈ ನೆಲಕ್ಕೆ ನನ್ನ ಪಾದಗಳೆಂದರೆ ರೋಮಾಂಚನ. ಚರ್ಮವಾದ್ಯಗಾರ ಕುಲದ ನನ್ನ ಸದ್ದಿಗೆ ಕುಣಿಯದವರು ಮಣಿಯದವರು, ಈ ಲೋಕದ ಲಯದ ಅರಿವಿಲ್ಲದವರು. ಮಾತ್ರೆ ಗಣ ಪ್ರಾಸ ನನ್ನ ಗುಣವಲ್ಲ. ಪವಿತ್ರ ಕಳಂಕಿತ ನನಗೆ ಐದೈದು ನಾಲಿಗೆಗಳಿವೆ ಪಾದಗಳ ಮುಂದೆ. ಸಾಕು ನನಗೆ ಗೂಡಿನಿಂದ ಹಾರಿ ಬರುವ ಗುಬ್ಬಚ್ಚಿಯ ದರ್ಶನ. ಧರ್ಮ ದೇವರುಗಳಂತೆ ಗರ್ಭಗುಡಿಯಲ್ಲಿ ಕುಳಿತು ಕೊಳೆಯುವುದಿಲ್ಲ ನಿಮ್ಮ ಹಾಗೆ. ಮಳೆಯ ಮಗಳು ನಾನು, ಹುಯ್ಯುತ್ತೇನೆ. ತೋಯಿಸಿಕೊಳ್ಳದಿದ್ದರೆ ಬೆವರಿನ ಸೂತಕವಾಗುತ್ತೀರಿ. ತಲತಲಾಂತರದ ಹೆಣ್ಣುಗಳ ಬೆನ್ನಲ್ಲಿ ಹುಣ್ಣಾದ ಸುಕ್ಕು ಸುಕ್ಕಾದ ಎದೆ ನೆರಿಗೆಗಳಲ್ಲಿ ನಾಟಿದೆ ನಿಮ್ಮ ಹಲ್ಲುಗಳು. ಹಳಸಲು ಪುರಾಣ ಬೇಕಿಲ್ಲ ನನಗೆ. ನಿನ್ನ ಪಾದದಲ್ಲೂ ನನ್ನ ನಾದವಿದೆ ಎಂದು ಮಲಗಿರುವೆ ಮೈಮರೆತು. ನಿನ್ನ ಪಾದದಲ್ಲೂ ನನ್ನ ನಾದವಿದೆ ಎಂದು ಮಲಗಿರುವೆ ಮೈಮರೆತು. ಶುದ್ಧ ಮುಂಜಾನೆ ಅರೆ ಎಚ್ಚರದ ಘಳಿಗೆ ತಾಕಿ ಹೋದಂತೆ ತಥಾಗತರ ಉಸಿರು ಇಬ್ಬನಿ ಬಿದ್ದಂತೆ ತೇವ ನಾಭಿಯಲ್ಲಿ. ಅನನ್ಯ.